ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. ದಿನಾಂಕ ಹದಿನಾರು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರ ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ಇದು ವಿಚಿತ್ರವಾದ ಸತ್ಸಂಗವಾಗಿದೆ. ಇಲ್ಲಿ ನಿಮಗೆ ಬದುಕಿದ್ದಂತೆಯೇ ಸಾಯೋದನ್ನು ಕಲಿಸಲಾಗ್ತದೆ. ಜೀವಿಸಿದ್ದಂತೆಯೇ ಸಾಯುವವರೇ ಹಂಸಗಳಾಗ್ತಾರೆ. ಶಿವಭಗವಾನುವಾಚ. ಆತ್ಮಿಕ ತಂದೆ ಕುಳಿತು ಆತ್ಮಿಕ ಮಕ್ಕಳಿಗೆ ತಿಳಿಸ್ತಾರೆ, ಆತ್ಮಗಳು ಈಗ ಸಾಕಾರದಲ್ಲಿದ್ದೀರಿ ಮತ್ತು ಪ್ರಜಾಪಿತ ಬ್ರಹ್ಮನ ಸಂತಾನರಾಗಿದ್ದೀರಿ, ಏಕೆಂದರೆ ದತ್ತಾಗಿದ್ದೀರಿ. ಇವರು ಸಹೋದರ ಸಹೋದರಿಯರನ್ನಾಗಿ ಮಾಡುತ್ತಾರೆಂದು ನಿಮಗೆ ನಿಮ್ಮ ಬಗ್ಗೆ ಎಲ್ಲರೂ ಹೇಳ್ತಾರೆ. ಮಕ್ಕಳಿಗೆ ತಂದೆ ತಿಳಿಸಿದ್ದಾರೆ, ಮೂಲತಃ ನೀವಾತ್ಮಗಳು ಸಹೋದರ ಸಹೋದರಿಯರಾಗಿದ್ದೀರಿ. ಈಗ ಹೊಸ ಸೃಷ್ಟಿಯ ಸ್ಥಾಪನೆಯಾಗ್ತದೆಯಲ್ಲವೇ? ಮೊಟ್ಟ ಮೊದಲು ಬ್ರಾಹ್ಮಣ ಶಿಖೆ ಬೇಕು. ನೀವು ಶೂದ್ರರಾಗಿದ್ದೀರಿ, ಈಗ ಬದಲಾಗಿದ್ದೀರಿ. ಬ್ರಾಹ್ಮಣರಂತೂ ಅವಶ್ಯವಾಗಿ ಬೇಕು. ಪ್ರಜಾಪಿತ ಬ್ರಹ್ಮನ ಹೆಸರಂತೂ ಪ್ರಸಿದ್ಧವಾಗಿದೆ. ಈ ಲೆಕ್ಕದಲ್ಲಿ ನೀವು ತಿಳಿತೀರಿ, ನಾವೆಲ್ಲ ಮಕ್ಕಳು ಸಹೋದರ ಸಹೋದರರಾದೆವು. ಯಾರೆಲ್ಲ ತಮ್ಮನ್ನು ಬ್ರಹ್ಮಕುಮಾರ ಬ್ರಹ್ಮಕುಮಾರಿಯರೆಂದು ಕರೆಸಿಕೊಳ್ಳುವರೋ ಅವರು ಅವಶ್ಯವಾಗಿ ಸಹೋದರ ಸಹೋದರಿಯಾದರು. ಎಲ್ಲರೂ ಪ್ರಜಾಪಿತ ಬ್ರಹ್ಮನ ಸಂತಾನರೆಂದ ಮೇಲೆ ಅವಶ್ಯವಾಗಿ ಸಹೋದರ ಸಹೋದರಿಯರಾಗಬೇಕು. ಇದನ್ನು ಯಾರಿಗೆ ತಿಳುವಳಿಕೆ ಇಲ್ಲವೋ ಅವರಿಗೆ ತಿಳಿಸಬೇಕು. ತಿಳುವಳಿಕೆ ಇಲ್ಲದವರೂ ಇದ್ದಾರೆ ಮತ್ತು ಅಂಧಶ್ರದ್ಧೆಯವರೂ ಇದ್ದಾರೆ. ಲಕ್ಷ್ಮೀನಾರಾಯಣರ ಪೂಜೆ ಮಾಡ್ತಾರೆ, ಆದರೆ ಅವರು ಯಾವಾಗ ಬಂದರು, ಹೇಗೆ ಆದರು, ಮತ್ತೆ ಎಲ್ಲಿಗೆ ಹೋದರು ಎಂಬುದೇನನ್ನೂ ತಿಳಿದುಕೊಂಡಿಲ್ಲ. ಯಾರೆಲ್ಲ ಮನುಷ್ಯರು ನೆಹರು ಮುನ್ ಮೊದಲಾದವರನ್ನು ತಿಳಿದುಕೊಂಡಿದ್ದಾರೆಯೋ ಅವರಿಗೆ ಆ ವ್ಯಕ್ತಿಗಳ ಇತಿಹಾಸ, ಭೂಗೋಳ ಎಲ್ಲವೂ ಗೊತ್ತಿದೆ.
ಒಂದು ವೇಳೆ ಇವರ ಇತಿಹಾಸವನ್ನೇ ತಿಳಿದುಕೊಂಡಿಲ್ಲವೆಂದರೆ ಅದರಿಂದೇನು ಪ್ರಯೋಜನ? ಪೂಜೆ ಮಾಡ್ತಾರೆ, ಆದರೆ ಅವರ ಜೀವನ ಚರಿತ್ರೆ ತಿಳಿದುಕೊಂಡಿಲ್ಲ. ಮನುಷ್ಯರ ಜೀವನ ಚರಿತ್ರೆಯನ್ನಂತೂ ತಿಳಿದುಕೊಂಡಿದ್ದಾರೆ, ಆದರೆ ಯಾರು ಹಿರಿಯರು ಬಂದು ಹೋಗಿದ್ದಾರೆಯೋ ಅವರೊಬ್ಬರ ಜೀವನ ಕಥೆಯೂ ಗೊತ್ತಿಲ್ಲ. ಶಿವನಿಗೆ ಎಷ್ಟೊಂದು ಮಂದಿ ಪೂಜಾರಿಗಳಿದ್ದಾರೆ, ಪೂಜೆ ಮಾಡ್ತಾರೆ, ಮತ್ತೆ ತಮ್ಮ ಬಾಯಿಂದಲೇ ಈಶ್ವರ ಕಲ್ಲು ಮುಳ್ಳಿನಲ್ಲಿದ್ದಾರೆ, ಕಣ ಕಣದಲ್ಲಿದ್ದಾರೆಂದು ಹೇಳ್ತಾರೆ. ಅಂದ ಮೇಲೆ ಇದು ಜೀವನ ಕಥೆಯಾಯಿತೆ? ಇದು ಬುದ್ಧಿವಂತಿಕೆಯ ಮಾತಾಗಲಿಲ್ಲ. ತಮ್ಮನ್ನೂ ಸಹ ಪತಿತರೆಂದು ಹೇಳಿಕೊಳ್ತಾರೆ. ಪತಿತ ಎಂಬ ಶಬ್ದ ಎಷ್ಟು ಕೆಟ್ಟದಾಗಿದೆ. ಪತಿತರೆಂದರೆ ವಿಕಾರಿಗಳು. ನೀವಿದನ್ನು ತಿಳಿಸಬಹುದು. ನಾವು ಬ್ರಹ್ಮಕುಮಾರ ಕುಮಾರಿಯರೆಂದು ಏಕೆ ಕರೆಸಿಕೊಳ್ತೇವೆ? ಏಕೆಂದರೆ ಬ್ರಹ್ಮನ ಸಂತಾನರಾಗಿದ್ದೇವೆ, ದತ್ತು ಮಕ್ಕಳಾಗಿದ್ದೇವೆ. ನಾವು ಗರ್ಭವಂಶಾವಳಿ ಅಲ್ಲ, ಮುಖವಂಶಾವಳಿಯಾಗಿದ್ದೇವೆ. ಬ್ರಾಹ್ಮಣ ಬ್ರಾಹ್ಮಣಿಯರೆಂದರೆ ಸಹೋದರ ಸಹೋದರಿಯರಾದಿರಲ್ಲವೇ? ಅಂದ ಮೇಲೆ ಸಹೋದರ ಸಹೋದರಿಯರ ನಡುವೆ ಕುದೃಷ್ಟಿ ಇರಲು ಸಾಧ್ಯವಿಲ್ಲ. ಕೆಟ್ಟ ವಿಕಾರಗಳು ಮುಖ್ಯವಾಗಿ ಕಾಮವಿಕಾರದ್ದಾಗಿದೆ. ನಾವು ಪ್ರಜಾಪಿತ ಬ್ರಹ್ಮನ ಸಂತಾನರು ಸಹೋದರ ಸಹೋದರಿಯಾಗ್ತೇವೆ ಎಂದು ನೀವು ಹೇಳ್ತೀರಿ ಮತ್ತು ತಿಳಿದುಕೊಳ್ತೀರಿ. ನಾವೆಲ್ಲರೂ ಶಿವತಂದೆಯ ಸಂತಾನರು, ಪರಸ್ಪರ ಸಹೋದರರಾಗಿದ್ದೇವೆ. ಇದು ಸಹ ಪಕ್ಕಾ ಇದೆ. ಪ್ರಪಂಚದವರಿಗೆ ಇದೇನೂ ಗೊತ್ತಿಲ್ಲ, ಹಾಗೆಯೇ ಕೇವಲ ಹೇಳುತ್ತಾರಷ್ಟೇ. ನೀವಿದನ್ನು ತಿಳಿಸಬಹುದು. ಎಲ್ಲ ಆತ್ಮಗಳ ತಂದೆ ಅವರೊಬ್ಬರೇ ಆಗಿದ್ದಾರೆ, ಅವರನ್ನೇ ಎಲ್ಲರೂ ಕರೀತಾರೆ. ನೀವು ಚಿತ್ರಗಳನ್ನು ತೋರಿಸಿದ್ದೀರಿ. ದೊಡ್ಡ ದೊಡ್ಡ ಧರ್ಮದವರೂ ಸಹ ಈ ನಿರಾಕಾರ ತಂದೆಯನ್ನು ಒಪ್ಪುತ್ತಾರೆ. ಅವರು ನಿರಾಕಾರ ಆತ್ಮಗಳ ತಂದೆಯಾಗಿದ್ದಾರೆ. ಮತ್ತೆ ಸಾಕಾರದಲ್ಲಿ ಎಲ್ಲರ ತಂದೆ ಪ್ರಜಾಪಿತ ಬ್ರಹ್ಮನಾಗಿದ್ದಾರೆ. ಬ್ರಾಹ್ಮಣರು ವೃದ್ಧಿ ಹೊಂದುತ್ತಿರುತ್ತಾರೆ, ಭಿನ್ನ ಭಿನ್ನ ಧರ್ಮಗಳಲ್ಲಿ ಬರ್ತಾ ಹೋಗುತ್ತಿರ್ತಾರೆ. ಆತ್ಮವಂತೂ ಈ ಶರೀರದಿಂದ ಭಿನ್ನವಾಗಿದೆ. ಶರೀರವನ್ನು ನೋಡಿ ಅವರು ಅಮೆರಿಕನ್ನರು, ಇವರು ಇಂಥವರೆಂದು ಹೇಳ್ತಾರೆ. ಆತ್ಮಕ್ಕಂತೂ ಹೇಳೋದಿಲ್ಲ. ಆತ್ಮಗಳೆಲ್ಲರೂ ಶಾಂತಿಧಾಮದಲ್ಲಿರ್ತಾರೆ, ಅಲ್ಲಿಂದ ಪಾತ್ರವನ್ನು ಅಭಿನಯಿಸಲು ಬರ್ತಾರೆ. ನೀವು ಯಾವುದೇ ಧರ್ಮದವರಿಗೆ ತಿಳಿಸಿ, ಪುನರ್ಜನ್ಮವನ್ನಂತೂ ಎಲ್ಲರೂ ತೆಗೆದುಕೊಳ್ತಾರೆ ಮತ್ತು ಮೇಲಿನಿಂದಲೂ ಹೊಸ ಆತ್ಮರು ಬರುತ್ತಿರ್ತಾರೆ. ಆದ್ದರಿಂದ ತಂದೆ ತಿಳಿಸ್ತಾರೆ, ನೀವು ಸಹ ಮನುಷ್ಯರಾಗಿದ್ದೀರಿ. ಮನುಷ್ಯರಿಗೆ ಈ ಸೃಷ್ಟಿಚಕ್ರ ಹೇಗೆ ಸುತ್ತುತ್ತದೆ, ಇದರ ರಚಯಿತ ಯಾರು, ಈ ಚಕ್ರ ಸುತ್ತೋದರಲ್ಲಿ ಎಷ್ಟು ಸಮಯ ಹಿಡಿಸ್ತದೆ ಎಂಬ ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ಬಗ್ಗೆ ತಿಳಿದಿರಬೇಕು. ಇದು ನಿಮಗಷ್ಟೇ ಗೊತ್ತಿದೆ, ದೇವತೆಗಳಿಗೂ ಸಹ ಗೊತ್ತಿಲ್ಲ. ಮನುಷ್ಯರು ಇದನ್ನರಿತುಕೊಂಡು ನಂತರ ದೇವತೆಗಳಾಗ್ತಾರೆ. ಮನುಷ್ಯರನ್ನು ದೇವತೆಗಳನ್ನಾಗಿ ಮಾಡುವವರು ತಂದೆಯಾಗಿದ್ದಾರೆ.
ತಂದೆ ತನ್ನ ಮತ್ತು ರಚನೆಯ ಪರಿಚಯ ಕೊಡ್ತಾರೆ. ನೀವು ಸಹ ತಿಳಿದುಕೊಂಡಿದ್ದೀರಿ, ನಾವು ಬೀಜರೂಪ ತಂದೆಯ ಬೀಜರೂಪ ಮಕ್ಕಳಾಗಿದ್ದೇವೆ. ಹೇಗೆ ತಂದೆ ಈ ಉಲ್ಟಾ ವೃಕ್ಷದ ಬಗ್ಗೆ ತಿಳಿದುಕೊಂಡಿದ್ದಾರೆಯೋ ಹಾಗೆ ನಾವು ಸಹ ತಿಳಿ ತಿಳಿದಿದ್ದೇವೆ. ಇದನ್ನು ಮನುಷ್ಯರು ಮನುಷ್ಯರಿಗೆಂದೂ ತಿಳಿಸಲು ಸಾಧ್ಯವಿಲ್ಲ. ನಿಮಗೆ ತಂದೆಯೇ ತಿಳಿಸಿದ್ದಾರೆ. ಎಲ್ಲಿಯವರೆಗೆ ನೀವು ಬ್ರಹ್ಮನಿಗೆ ಮಕ್ಕಳಾಗೋದಿಲ್ಲವೋ ಅಲ್ಲಿವರೆಗೆ ಇಲ್ಲಿ ಬರಲು ಸಾಧ್ಯವಿಲ್ಲ. ಎಲ್ಲಿ ತನಕ ಸಾಪ್ತಾಹಿಕ ಶಿಕ್ಷಣ ತೆಗೆದುಕೊಂಡು ಇದನ್ನು ತಿಳಿದುಕೊಳ್ಳೋದಿಲ್ಲವೋ ಅಲ್ಲಿಯ ತನಕ ನೀವು ಬ್ರಾಹ್ಮಣರ ಸಭೆಯಲ್ಲಿ ಕುಳಿತುಕೊಳ್ಳಲು ಹೇಗೆ ಸಾಧ್ಯ? ಇದಕ್ಕೆ ಇಂದ್ರ ಸಭೆ ಎಂದು ಹೇಳ್ತಾರೆ. ಇಂದ್ರನೆಂದರೆ ಅವರೇನು ಸ್ಥೂಲ ಮಳೆಯನ್ನು ಸುರಿಸೋದಿಲ್ಲ. ಇದಕ್ಕೆ ಇಂದ್ರ ಸಭೆ ಎಂದು ಹೇಳಲಾಗ್ತದೆ. ದೇವತೆಗಳು ಸಹ ನೀವೇ ಆಗಬೇಕು. ಅನೇಕ ಪ್ರಕಾರದ ದೇವತೆಗಳ ಗಾಯನವಿದೆ. ಯಾರಾದರೂ ಬಹಳ ಸುಂದರವಾಗಿದ್ದರೆ ಅವರು ದೇವತೆಯಂತೆ ಇದ್ದಾರೆಂದು ಹೇಳ್ತಾರಲ್ಲವೇ? ಆದರೆ ಇಲ್ಲಂತೂ ಪೌಡರ್ ಇತ್ಯಾದಿಗಳನ್ನು ಹಚ್ಚಿಕೊಂಡು ಸುಂದರವಾಗ್ತಾರೆ. ಸತ್ಯಯುಗದಲ್ಲಿ ನೀವು ಸ್ವಾಭಾವಿಕವಾಗಿ ಸುಂದರರಾಗಿ ಆಗ್ತೀರಿ, ರಾಜಕುಮಾರ ಕುಮಾರಿಯರಾಗ್ತೀರಿ. ಈಗ ನೀವು ಜ್ಞಾನ ಸಾಗರದಲ್ಲಿ ಜ್ಞಾನ ಸ್ನಾನ ಮಾಡೋದರಿಂದ ದೇವಿ ದೇವತೆಗಳಾಗ್ತೀರಿ. ನಾವೀಗ ಹೇಗಿದ್ದವರು ಏನಾಗ್ ಏನಾಗುತ್ತಿದ್ದೇವೆಂದು ನಿಮಗೆ ತಿಳಿದಿದೆ. ಯಾರು ಸದಾ ಪಾವನ ತಂದೆ ಇದ್ದಾರೆಯೋ ಅವರು ಸದಾ ಸುಂದರನಾಗಿದ್ದಾರೆ. ಆ ಯಾತ್ರಿಕನೇ ನಿಮ್ಮನ್ನು ಈ ರೀತಿ ಸುಂದರರನ್ನಾಗಿ ಮಾಡಲು ಕಪ್ಪಾದ ಶರೀರದಲ್ಲಿ ಪ್ರವೇಶ ಮಾಡ್ತಾರೆ. ಸುಂದರರನ್ನಾಗಿ ಯಾರು ಮಾಡುವರು? ತಂದೆಯೇ ಮಾಡಬೇಕಾಗುತ್ತದೆಯಲ್ಲವೇ? ಸೃಷ್ಟಿಚಕ್ರವಂತೂ ಸುತ್ತಬೇಕಾಗಿದೆ. ಈಗ ನೀವಂತೂ ಸುಂದರರಾಗಬೇಕಾಗಿದೆ. ಓದಿಸುವವರು ಒಬ್ಬ ಜ್ಞಾನಸಾಗರ ತಂದೆಯೇ ಆಗಿದ್ದಾರೆ. ಅವರು ಜ್ಞಾನಸಾಗರ, ಪ್ರೇಮದ ಸಾಗರನಾಗಿದ್ದಾರೆ. ಆ ತಂದೆಯ ಯಾವ ಮಹಿಮೆ ಗಾಯನವಿದೆಯೋ ಅದು ಲೌಕಿಕ ತಂದೆಗಿರಲು ಸಾಧ್ಯವಿಲ್ಲ. ಇದು ಪಾರಲೌಕಿಕ ತಂದೆಯ ಗಾಯನವೇ ಇದೆ. ತಮ್ಮನ್ನು ಮಹಿಮಾವಂತರನ್ನಾಗಿ ಮಾಡಿ ಎಂದು ಎಲ್ಲರೂ ಕರೀತಾರೆ. ಈಗ ನೀವು ಈ ರೀತಿ ನಂಬರ್ ವಾರ್ ಪುರುಷಾರ್ಥದನುಸಾರ ಆಗುತ್ತಿದ್ದೀರಲ್ಲವೇ? ವಿದ್ಯೆಯಲ್ಲಿ ಎಲ್ಲರೂ ಏಕರಸವಾಗಿರೋದಿಲ್ಲ. ರಾತ್ರಿ ಹಗಲಿನ ಅಂತರವಿರ್ತದೆ. ನಿಮ್ಮ ಬಳಿಯೂ ಅನೇಕರು ಬರ್ತಾರೆ. ಅವಶ್ಯವಾಗಿ ಮೊದಲು ಬ್ರಾಹ್ಮಣರಾಗಬೇಕಾಗಿದೆ. ಆಮೇಲೆ ಕೆಲವರು ಚೆನ್ನಾಗಿ ಓದ್ತಾರೆ, ಇನ್ನೂ ಕೆಲವರು ಕಡಿಮೆ ಓದ್ತಾರೆ. ಯಾರು ವಿದ್ಯಾಭ್ಯಾಸದಲ್ಲಿ ಎಲ್ಲರಿಗಿಂತ ಮುಂದಿರುವರೋ ಅವರು ಅನ್ಯರಿಗೂ ಓದಿಸಲು ಸಾಧ್ಯ. ನೀವು ತಿಳಿದುಕೊಳ್ಳಬಹುದು, ಇಷ್ಟೆಲ್ಲ ಕಾಲೇಜುಗಳು ತೆರೀತಾ ಹೋಗ್ತವೆ. ತಂದೆಯೂ ಸಹ ತಿಳಿಸ್ತಾರೆ, ಮಕ್ಕಳೇ ಇಂತಹ ಕಾಲೇಜನ್ನು ತೆರೆಯಿರಿ ಎಲ್ಲಿ ರಚಯಿತ ಮತ್ತು ರಚನೆಯ ಆದಿ ಮಧ್ಯ ಅಂತ್ಯದ ಜ್ಞಾನ ಸಿಗುತ್ತದೆ ಎಂದು ಯಾರೇ ಆಗಲಿ ಬಹುಬೇಗನೆ ಅರಿತುಕೊಳ್ಳುವಂತಿರಬೇಕು. ತಂದೆ ಭಾರತದಲ್ಲಿಯೇ ಬರ್ತಾರೆ. ಆದ್ದರಿಂದ ಭಾರತದಲ್ಲಿಯೇ ಈ ಈಶ್ವರೀಯ ವಿಶ್ವವಿದ್ಯಾಲಯ ತೆರೆಯುತ್ತಿರುತ್ತದೆ. ಮುಂದೆ ಹೋದಂತೆ ವಿದೇಶದಲ್ಲಿಯೂ ತೆರೆಯಲ್ಪಡ್ತಾ ಹೋಗ್ತದೆ. ಬಹಳಷ್ಟು ವಿದ್ಯಾಲಯಗಳು ಬೇಕು, ಎಲ್ಲಿ ಅನೇಕರು ಬಂದು ಹೋಗ್ತಾರೆ. ಮತ್ತೆ ಯಾವಾಗ ವಿದ್ಯಾಭ್ಯಾಸ ಪೂರ್ಣವಾಗುವುದೋ ಆಗ ಎಲ್ಲರೂ ದೇವಿ ದೇವತಾ ಧರ್ಮಕ್ಕೆ ವರ್ಗಾಯಿತರಾಗ್ತಾರೆ. ಅರ್ಥಾತ್ ಮನುಷ್ಯರಿಂದ ದೇವತೆಗಳಾಗ್ತಾರೆ. ನೀವು ಮನುಷ್ಯರಿಂದ ದೇವತೆಗಳಾಗುತ್ತೀರಲ್ಲವೇ? ಮನುಷ್ಯರಿಂದ ದೇವತೆಗಳನ್ನಾಗಿ ಮಾಡಿದರೆಂಬ ಗಾಯನವಿದೆ. ಇಲ್ಲಿ ಇದು ಮನುಷ್ಯರ ಪ್ರಪಂಚವಾಗಿದೆ. ಸತ್ಯಯುಗ ದೇವತೆಗಳ ಪ್ರಪಂಚವಾಗಿದೆ. ದೇವತೆಗಳು ಮತ್ತು ಮನುಷ್ಯರಲ್ಲಿ ರಾತ್ರಿ ಹಗಲಿನ ಅಂತರವಿದೆ. ದಿನದಲ್ಲಿ ದೇವತೆಗಳು, ರಾತ್ರಿಯಲ್ಲಿ ಮನುಷ್ಯರಿರ್ತಾರೆ. ಈಗ ಎಲ್ಲರೂ ಭಕ್ತರೇ ಭಕ್ತರಿದ್ದಾರೆ, ಪೂಜಾರಿಗಳಾಗಿದ್ದಾರೆ. ಈಗ ನೀವು ಪೂಜಾರಿಗಳಿಂದ ಪೂಜ್ಯರಾಗುತ್ತಿದ್ದೀರಿ. ಸತ್ಯಯುಗದಲ್ಲಿ ಶಾಸ್ತ್ರ, ಭಕ್ತಿ ಮೊದಲಾದವುಗಳ ಹೆಸರೇ ಇರೋದಿಲ್ಲ. ಅಲ್ಲಿ ಎಲ್ಲರೂ ದೇವತೆಗಳಿರ್ತಾರೆ. ಮನುಷ್ಯರು ಭಕ್ತರಾಗಿದ್ದಾರೆ. ಮನುಷ್ಯರೇ ನಂತರ ದೇವತೆಗಳಾಗ್ತಾರೆ. ಇದು ದೈವಿ ಪ್ರಪಂಚವಾಗಿದೆ. ಇದಕ್ಕೆ ಅಸುರಿ ಪ್ರಪಂಚವೆಂದು ಹೇಳ್ತಾರೆ. ರಾಮರಾಜ್ಯ ಮತ್ತು ರಾವಣ ರಾಜ್ಯ. ರಾವಣ ರಾಜ್ಯವೆಂದು ಯಾವುದಕ್ಕೆ ಹೇಳಲಾಗ್ತದೆ? ರಾವಣ ಯಾವಾಗ ಬಂದನು ಎಂಬುದನ್ನು ನಿಮ್ಮ ಬುದ್ಧಿಯಲ್ಲಿರಲಿಲ್ಲ, ಏನೂ ತಿಳಿದಿರಲಿಲ್ಲ. ಲಂಕೆ ಸಮುದ್ರದಲ್ಲಿ ಮುಳುಗಿ ಹೋಯಿತೆಂದು ಹೇಳ್ತಾರೆ. ಅದೇ ರೀತಿ ದ್ವಾರಕೆಯ ಬಗ್ಗೆಯೂ ಹೇಳ್ತಾರೆ. ಈಗ ನಿಮ್ಮ ಬುದ್ಧಿಯಲ್ಲಿದೆ, ಈ ಇಡೀ ಲಂಕೆ ಮುಳುಗಲಿದೆ. ಈ ಇಡೀ ಪ್ರಪಂಚವೇ ಬೇಹದ್ದಿನ ಲಂಕೆಯಾಗಿದೆ. ಇದೆಲ್ಲವೂ ಮುಳುಗಿ ಹೋಗ್ತದೆ. ಇಲ್ಲಿ ನೀರು ಆವರಿಸಿಕೊಳ್ತದೆ. ಬಾಕಿ ಸ್ವರ್ಗವೇನೂ ಮುಳುಗೋದಿಲ್ಲ. ಅಲ್ಲಿ ಎಷ್ಟೊಂದು ಅಪಾರ ಧನವಿತ್ತು. ತಂದೆ ತಿಳಿಸಿದ್ದಾರೆ, ಒಂದೇ ಸೋಮನಾಥ ಮಂದಿರವನ್ನು ಮುಸಲ್ಮಾನರು ಎಷ್ಟೊಂದು ಲೂಟಿ ಮಾಡಿದರು. ಈಗ ನೋಡಿ, ಏನೂ ಉಳಿದಿಲ್ಲ. ಭಾರತದಲ್ಲಿ ಯಥೇಚ್ಛವಾಗಿ ಹಣವಿತ್ತು. ಭಾರತವನ್ನೇ ಸ್ವರ್ಗವೆಂದು ಹೇಳಲಾಗ್ತಿತ್ತು. ಈಗ ಇದನ್ನು ಸ್ವರ್ಗವೆಂದು ಹೇಳಲಾಗ್ತದೆಯೇ? ಈಗಂತೂ ನರಕವಾಗಿದೆ, ಮತ್ತೆ ಸ್ವರ್ಗವಾಗೋದು. ಸ್ವರ್ಗವನ್ನು ಯಾರು ಸ್ಥಾಪಿಸ್ತಾರೆ? ನರಕವನ್ನಾಗಿ ಯಾರು ಮಾಡ್ತಾರೆ? ಇದನ್ನು ನೀವೀಗ ಅರಿತುಕೊಂಡಿದ್ದೀರಿ. ರಾವಣ ರಾಜ್ಯ ಎಷ್ಟು ಸಮಯ ನಡೀತದೆ ಎಂಬುದನ್ನು ತಂದೆ ತಿಳಿಸ್ತಾರೆ. ರಾವಣ ರಾಜ್ಯದಲ್ಲಿ ಅನೇಕ ಧರ್ಮಗಳಾಗ್ತದೆ. ಆದರೆ ರಾಮರಾಜ್ಯದಲ್ಲಿ ಕೇವಲ ಸೂರ್ಯವಂಶಿ ಚಂದ್ರವಂಶೀಯರೇ ಇರ್ತಾರೆ. ಈಗ ನೀವು ಓದುತ್ತಿದ್ದೀರಿ, ಈ ವಿದ್ಯೆ ಮತ್ಯಾರ ಬುದ್ಧಿಯಲ್ಲಿಯೂ ಇಲ್ಲ. ಏಕೆಂದರೆ ಮನುಷ್ಯರಂತೂ ರಾವಣ ರಾಜ್ಯದಲ್ಲಿದ್ದಾರೆ. ರಾಮರಾಜ್ಯ ಸತ್ಯಯುಗದಲ್ಲಿರ್ತದೆ.
ತಂದೆ ತಿಳಿಸ್ತಾರೆ, ನಾನು ನಿಮ್ಮನ್ನ ಯೋಗ್ಯರನ್ನಾಗಿ ಮಾಡ್ತೇನೆ, ಮತ್ತೆ ನೀವು ಅಯೋಗ್ಯರಾಗ್ತೀರಿ. ಅಯೋಗ್ಯರೆಂದು ಏಕೆ ಹೇಳ್ತಾರೆ? ಏಕೆಂದರೆ ಪತಿತರಾಗ್ತೀರಿ. ದೇವತೆಗಳ ಯೋಗ್ಯತೆಯ ಮಹಿಮೆ ಮತ್ತು ಅಯೋಗ್ಯತೆಯ ಮಹಿಮೆ ಮಾಡ್ತಾರೆ. ತಂದೆ ತಿಳಿಸ್ತಾರೆ, ನೀವು ಯಾವಾಗ ಪೂಜ್ಯರಾಗಿರ್ತೀರೋ ಆಗ ಹೊಸ ಪ್ರಪಂಚವಿತ್ತು, ಜನಸಂಖ್ಯೆ ಕಡಿಮೆ ಇತ್ತು, ನೀವೇ ಇಡೀ ವಿಶ್ವದ ಮಾಲೀಕರಾಗಿದ್ದೀರಿ. ಈಗ ನಿಮಗೆ ಬಹಳ ಖುಷಿ ಇರಬೇಕು. ಸಹೋದರ ಸಹೋದರಿಯರಂತೂ ಆಗುತ್ತೀರಲ್ಲವೇ? ಇವರು ಮನೆ ಬಿಡಿಸ್ತಾರೆ ಎಂದು ಮನುಷ್ಯರು ಹೇಳ್ತಾರೆ, ಮತ್ತೆ ಅವರೇ ಬಂದು ಶಿಕ್ಷಣ ನಿಮಗೆ ಕೊಡ್ತಾರೆ. ಇಲ್ಲಿ ಬಂದಾಗ ಜ್ಞಾನ ಬಹಳ ಚೆನ್ನಾಗಿದೆ ಎಂದು ತಿಳಿದುಕೊಳ್ತಾರೆ, ಅರ್ಥ ತಿಳಿಯುತ್ತಾರಲ್ಲವೇ? ಸಹೋದರ ಸಹೋದರಿಯರಾಗಲು ಪವಿತ್ರತೆಯಲ್ಲಿಂದ ಬರುವುದು? ಎಲ್ಲವೂ ಪವಿತ್ರತೆಯ ಮೇಲೆ ಆಧಾರವಾಗಿದೆ. ತಂದೆ ಬರುವುದೇ ಮಗಧ ದೇಶದಲ್ಲಿ, ಅಂದರೆ ಯಾವುದು ಬಹಳ ಅಧೋಗತಿಯನ್ನು ಹೊಂದಿದ ದೇಶವಾಗಿದೆ. ಬಹಳ ಪತಿತರಾಗಿದ್ದಾರೆ. ಅಪ ಆಹಾರ ಪಾನೀಯಗಳು ಕೊಳಕಾಗಿದೆಯೋ ಅಂತಹ ದೇಶದಲ್ಲಿ ಬರ್ತಾರೆ. ತಂದೆ ತಿಳಿಸ್ತಾರೆ, ನಾನು ಬಹಳ ಜನ್ಮಗಳ ಅಂತಿಮದ ಶರೀರದಲ್ಲಿಯೇ ಪ್ರವೇಶ ಮಾಡ್ತೇನೆ. ಇವರೇ ಎಂಬತ್ನಾಲ್ಕು ಜನ್ಮ ತೆಗೆದುಕೊಳ್ತಾರೆ. Last so fast, fast so first ಒಬ್ಬರ ಉದಾಹರಣೆಯನ್ನೇ ತಿಳಿಸ್ತಾರಲ್ಲವೇ? ನಿಮ್ಮದು ರಾಜ್ಯ ಸ್ಥಾಪನೆಯಾಗಲಿದೆ. ನೀವು ಚೆನ್ನಾಗಿ ಅರಿತುಕೊಳ್ತಾ ಹೋದಂತೆ ನಿಮ್ಮ ಬಳಿ ಅನೇಕರು ಬರ್ತಾರೆ. ಈಗ ಇದು ಬಹಳ ಚಿಕ್ಕ ವೃಕ್ಷವಾಗಿದೆ, ಬಹಳಷ್ಟು ಬಿರುಗಾಳಿಗಳು ಬರ್ತವೆ. ಸತ್ಯಯುಗದಲ್ಲಿ ಬಿರುಗಾಳಿಯ ಮಾತೇ ಇರೋದಿಲ್ಲ. ಮೇಲಿಂದ ಹೊಸ ಹೊಸ ಆತ್ಮಗಳು ಬರುತ್ತಿರ್ತಾರೆ. ಇಲ್ಲಿ ಬಿರುಗಾಳಿ ಬರುತ್ತಿದ್ದಂತೆಯೇ ಕೆಳಗೆ ಬೀಳ್ತಾರೆ. ಸತ್ಯಯುಗದಲ್ಲಿ ಮಾಯೆಯ ಬಿರುಗಾಳಿಗಳಿರೋದೇ ಇಲ್ಲ. ಇಲ್ಲಂತೂ ಕುಳಿತು ಕುಳಿತಿದ್ದಂತೆಯೇ ಶರೀರ ಬಿಡ್ತಾರೆ. ಮತ್ತು ನಿಮ್ಮದು ಮಾಯೆಯ ಜೊತೆ ಯುದ್ಧ, ಅದು ಸಹ ಬಹಳ ತೊಂದರೆ ಕೊಡ್ತದೆ. ಸತ್ಯಯುಗದಲ್ಲಿ ಮಾಯೆ ಇರೋದಿಲ್ಲ. ಅನ್ಯ ಯಾವುದೇ ಧರ್ಮದಲ್ಲಿ ಇಂತಹ ಮಾತಿರೋದಿಲ್ಲ. ರಾವಣ ರಾಜ್ಯ ಮತ್ತು ರಾಮರಾಜ್ಯವನ್ನು ಮತ್ಯಾರೂ ಅರಿತುಕೊಂಡಿಲ್ಲ. ಬಲೆ ಸತ್ಸಂಗಕ್ಕೆ ಹೋಗ್ತಾರೆ, ಅಲ್ಲಿ ಸಾಯುವ ಹಾಗೂ ಬದುಕುವ ಮಾತಿರೋದಿಲ್ಲ. ಇಲ್ಲಿ ನೀವು ದತ್ತು ಮಕ್ಕಳಾಗಿದ್ದೀರಿ, ನಾವು ಶಿವತಂದೆಯ ಮಕ್ಕಳಾಗಿದ್ದೇವೆ, ಅವರಿಂದ ಆಸ್ತಿಯನ್ನು ತೆಗೆದುಕೊಳ್ತೇವೆ ಎಂದು ಹೇಳ್ತೀರಿ. ತೆಗೆದುಕೊಳ್ತಾ ತೆಗೆದುಕೊಳ್ತಾ ಮತ್ತೆ ಕೆಳಗೆ ಬೀಳುತ್ತೀರೆಂದರೆ ಆಸ್ತಿ ಸಮಾಪ್ತಿಯಾಗ್ತದೆ. ಹಂಸಗಳಾಗಿ ಆಗಿದ್ದವರು ಬದಲಾಗಿ ಕೊಕ್ಕರೆಗಳಾಗ್ತಾರೆ. ಆದರೂ ಸಹ ತಂದೆ ದಯಾಹೃದಯ ಆಗಿರೋದರಿಂದ ತಿಳಿಸುತ್ತಲೇ ಇರ್ತಾರೆ. ಕೆಲವರು ಮತ್ತೆ ಮೇಲೇರುತ್ತಾರೆ. ಯಾರು ಸ್ಥಿರವಾಗಿ ನಿಲ್ಲುತ್ತಾರೆಯೋ ಅವರಿಗೆ ಮಹಾವೀರ, ಹನುಮಾನ್ ಎಂದು ಹೇಳಲಾಗ್ತದೆ. ನೀವು ಮಹಾವೀರ ಮಹಾವೀರಣಿಯರಾಗಿದ್ದೀರಿ. ನಂಬರ್ ವಾರಂತೂ ಇದ್ದೇ ಇರ್ತಾರೆ. ಎಲ್ಲರಿಗಿಂತ ಶಕ್ತಿಶಾಲಿಯಾಗಿರೋರನ್ನು ಮಹಾವೀರನೆಂದು ಹೇಳ್ತಾರೆ. ಆದಿದೇವನಿಗೂ ಮಹಾವೀರನೆಂದು ಹೇಳ್ತಾರೆ. ಇವರಿಂದಲೇ ಈ ಮಹಾವೀರರು ಜನ್ಮ ಪಡೀತಾರೆ. ಯಾರು ವಿಶ್ವದ ಮೇಲೆ ರಾಜ್ಯ ಮಾಡ್ತಾರೆ. ನಂಬರ್ ವಾರ್ ಪುರುಷಾರ್ಥದನುಸಾರ ರಾವಣನ ಮೇಲೆ ವಿಜಯ ಪಡೆಯಲು ಪುರುಷಾರ್ಥ ಮಾಡುತ್ತಿರುತ್ತಾರೆ. ರಾವಣತ್ವವೇ ಪಂಚವಿಕಾರಗಳಾಗಿವೆ. ಇದಂತೂ ತಿಳುವಳಿಕೆಯ ಮಾತಾಗಿದೆ. ಈಗ ನಿಮ್ಮ ಬುದ್ಧಿಯ ಬೀಗ ತಂದೆ ತೆರೀತಾರೆ, ಮತ್ತೆ ಬುದ್ಧಿಯ ಬೀಗ ಒಮ್ಮೆಲೆ ಬಂದಾಗ್ತದೆ. ಇಲ್ಲಿಯೂ ಸಹ ಇಂಥವರಿದ್ದಾರೆ. ಯಾರ ಬುದ್ಧಿಯ ಬೀಗ ತೆರೆಯುತ್ತದೆಯೋ ಅವರು ಹೋಗಿ ಸರ್ವಿಸ್ ಮಾಡ್ತಾರೆ. ತಂದೆ ತಿಳಿಸ್ತಾರೆ, ಮಕ್ಕಳೇ ಹೋಗಿ ಸರ್ವಿಸ್ ಮಾಡಿ, ಯಾರು ಕೆಸರಿನಲ್ಲಿ ಬಿದ್ದಿದ್ದಾರೆಯೋ ಅವರನ್ನು ಹೊರತೆಗೆಯಿರಿ. ಹಾಗೆಂದು ಹೇಳಿ ನೀವು ಅವ ಅದರಲ್ಲಿ ಹೋಗಿ ಬೀಳೋದಲ್ಲ, ನೀವು ಹೊರಬಂದು ಅನ್ಯರನ್ನೂ ಹೊರತೆಗೆಯಿರಿ. ವಿಷಯ ವೈತರಣಿ ನದಿಯಲ್ಲಿ ಅಪಾರವಾದ ದುಃಖವಿದೆ. ಈಗ ಅಪರಂಪಾರ ಸುಖದಲ್ಲಿ ಹೋಗಬೇಕಾಗಿದೆ. ಯಾರು ಅಪರಂಪಾರ ಸುಖವನ್ನು ಕೊಡುತ್ತಾರೆಯೋ ಅವರ ಮಹಿಮೆ ಹಾಡಲಾಗ್ತದೆ. ತಂದೆ ಹೇಳ್ತಾರೆ, ನೀವು ರಾವಣ ರಾಜ್ಯದಲ್ಲಿದ್ದೀರಿ, ಈಗ ಅಪಾರ ಸುಖ ಪಡೆಯಲು ನೀವಿಲ್ಲಿ ಬಂದಿದ್ದೀರಿ, ನಿಮಗೆ ಅಪಾರ ಸುಖ ಸಿಗ್ತದೆ ಅಂದ ಮೇಲೆ ಎಷ್ಟೊಂದು ಖುಷಿ ಇರಬೇಕು, ಎಚ್ಚರಿಕೆಯಿಂದಲೂ ಇರಬೇಕು. ಪದವಿಗಳಂತೂ ನಂಬರ್ ವಾರ್ ಇರ್ತದೆ. ಪ್ರತಿಯೊಬ್ಬ ಪಾತ್ರಧಾರಿಯ ಪದವಿಯೇ ಬೇರೆಯಾಗಿದೆ. ಎಲ್ಲರಲ್ಲಿ ಈಶ್ವರನಿರಲು ಸಾಧ್ಯವಿಲ್ಲ. ತಂದೆ ಪ್ರತಿಯೊಂದು ಮಾತು ತಿಳಿಸ್ತಾರೆ. ನೀವು ತಂದೆಯನ್ನು ಮತ್ತು ರಚನೆಯ ಆದಿ ಮಧ್ಯ ಅಂತ್ಯವನ್ನು ನಂಬರ್ ವಾರ್ ಪುರುಷಾರ್ಥದನುಸಾರ ಅರಿತುಕೊಳ್ತೀರಿ. ನಂಬರ್ ವಾರ್ ವಿದ್ಯಾಭ್ಯಾಸದನುಸಾರವೇ ಅಂಕಗಳು ಸಿಗ್ತವೆ. ಇದು ಬೇಹದ್ದಿನ ವಿದ್ಯೆಯಾಗಿದೆ. ಇದರಲ್ಲಿ ಮಕ್ಕಳಿಗೆ ಬಹಳ ಗಮನವಿರಬೇಕು. ಒಂದು ದಿನವೂ ವಿದ್ಯಾಭ್ಯಾಸವನ್ನು ತಪ್ಪಿಸಬಾರದು. ನಾವು ವಿದ್ಯಾರ್ಥಿಗಳಾಗಿದ್ದೇವೆ, ಭಗವಂತ ಓದಿಸ್ತಾರೆ ಎಂಬ ನಶೆ ಮಕ್ಕಳಿಗೆ ಏರಿರಬೇಕು. ಭಗವಾನುವಾಚ ಕೇವಲ ಅವರು ಈ ಹೆಸರು ಬದಲಾಯಿಸಿ ಕೃಷ್ಣನ ಹೆಸರು ಹಾಕಿದ್ದಾರೆ. ತಪ್ಪಾಗಿ ಕೃಷ್ಣನ ಕೃಷ್ಣ ಭಗವಾನುವಾಚ ಎಂದು ತಿಳಿದಿದ್ದಾರೆ. ಕೃಷ್ಣ ಭಗವಂತನ ನಂತರದವರಾಗಿದ್ದಾರೆ. ಕೃಷ್ಣನು ಭಗವಂತನ ನಂತರದವರಾಗಿದ್ದಾರೆ. ತಂದೆ ಯಾವ ಸ್ವರ್ಗದ ಸ್ಥಾಪನೆ ಮಾಡುತ್ತಾರೆಯೋ ಅದರಲ್ಲಿ ಮೊದಲನೆಯವರು ಕೃಷ್ಣನಾಗಿದ್ದಾರಲ್ಲವೇ? ಈ ಜ್ಞಾನ ನಿಮಗೆ ಈಗ ಸಿಕ್ಕಿದೆ. ನಂಬರ್ವಾರ್ ಪುರುಷಾರ್ಥದನುಸಾರ ತಮ್ಮ ಕಲ್ಯಾಣವನ್ನು ಮಾಡಿಕೊಳ್ತಾರೆ ಮತ್ತು ಅನ್ಯರ ಕಲ್ಯಾಣವನ್ನು ಮಾಡುತ್ತಿರ್ತಾರೆ. ಅವರಿಗೆ ಸರ್ವೀಸ್ ಮಾಡದೆ ಸುಖದ ಅನುಭವವಾಗೋದಿಲ್ಲ. ನೀವು ಮಕ್ಕಳು ಜ್ಞಾನ ಮತ್ತು ಯೋಗದಲ್ಲಿ ಶಕ್ತಿಶಾಲಿಗಳಾಗುತ್ತೀರೆಂದರೆ ಜಿನ್ನ ತರಹ ಕೆಲಸ ಮಾಡ್ತೀರಿ. ಮನುಷ್ಯರನ್ನು ದೇವತೆಗಳನ್ನಾಗಿ ಮಾಡುವ ಹವ್ಯಾಸವಾಗ್ತದೆ. ಮೃತ್ಯುವಿಗೆ ಮೊದಲೇ ತೇರ್ಗಡೆಯಾಗಬೇಕಾಗಿದೆ. ಬಹಳ ಸರ್ವಿಸ್ ಮಾಡಬೇಕಾಗಿದೆ. ಕೊನೆಯಲ್ಲಂತೂ ಯುದ್ಧಗಳು ನಡೀತವೆ, ಪ್ರಾಕೃತಿಕ ವಿಕೋಪಗಳೂ ಆಗ್ತವೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವಂತಹ ಮಕ್ಕಳ ಪ್ರತಿ ಮಾತಾ ಪಿತಾ ಬಾಪ್ದಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ.
ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ತೆ. ಆತ್ಮೀಯ ಮಕ್ಕಳ ಆತ್ಮೀಯ ತಂದೆಗೆ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗಾಗಿ ಮುಖ್ಯಾಂಶಗಳು. ಲಾಸ್ಟ್ ಸೋ ಫಸ್ಟ್ ಬರೋದಕ್ಕಾಗಿ ಮಹಾವೀರರಾಗಿ ಪುರುಷಾರ್ಥ ಮಾಡಬೇಕಾಗಿದೆ. ಮಾಯೆಯ ಬಿರುಗಾಳಿಗಳಿಗೆ ಅಲುಗಾಡಬಾರದು. ತಂದೆಯ ಸಮಾನ ದಯಾಹೃದಯಿಯಾಗಿ ಮನುಷ್ಯರ ಬುದ್ಧಿಯ ಬೀಗವನ್ನು ತೆಗೆಯುವ ಸೇವೆ ಮಾಡಬೇಕಾಗಿದೆ. ಜ್ಞಾನಸಾಗರನಲ್ಲಿ ಪ್ರತಿನಿತ್ಯವೂ ಜ್ಞಾನ ಸ್ನಾನ ಮಾಡಿ ದೇವತೆಗಳಾಗಬೇಕಾಗಿದೆ. ಒಂದು ದಿನವೂ ಸಹ ವಿದ್ಯಾಭ್ಯಾಸ ತಪ್ಪಿಸಬಾರದು. ನಾವು ಭಗವಂತನ ವಿದ್ಯಾರ್ಥಿಯಾಗಿದ್ದೇವೆಂಬ ನಶೆಯಲ್ಲಿರಬೇಕಾಗಿದೆ. ವರದಾನ: ಗಂಭೀರತೆಯ ಗುಣದ ಮೂಲಕ ಪೂರ್ತಿ ಅಂಕವನ್ನು ಜಮಾ ಮಾಡಿಕೊಳ್ಳುವಂತಹ ಗಂಭೀರತೆಯ ದೇವಿ ಅಥವಾ ದೇವತಾ ಭವ. ವರ್ತಮಾನ ಸಮಯ ಗಂಭೀರತೆಯ ಗುಣದ ಅವಶ್ಯಕತೆ ಬಹಳ ಬಹಳ ಇದೆ. ಏಕೆಂದರೆ ಹೇಳಿಕೊಳ್ಳುವ ಅಭ್ಯಾಸ ಬಹಳ ಬಹಳವಾಗಿ ಬಿಟ್ಟಿದೆ. ಏನು ಬಾಯಿಗೆ ಬರುವುದೋ ಅದನ್ನು ಹೇಳಿಬಿಡುವಿರಿ. ಯಾರಾದರೂ ಏನಾದರೂ ಒಳ್ಳೆಯ ಕೆಲಸ ಮಾಡಿ ನಂತರ ಅದನ್ನು ಹೇಳಿಕೊಂಡು ಬಿಟ್ಟರೆ ಅದರ ಅರ್ಧ ಸಮಾಪ್ತಿಯಾಗುವುದು, ಅರ್ಧವೇ ಜಮಾ ಆಗುವುದು ಮತ್ತು ಯಾರು ಗಂಭೀರವಾಗಿರ್ತಾರೆ ಅವರದ್ದು ಪೂರ್ತಿ ಜಮಾ ಆಗುವುದು. ಆದ್ದರಿಂದ ಗಂಭೀರತೆಯ ದೇವಿ ಅಥವಾ ದೇವತಾ ಆಗಿ ಮತ್ತು ತಮ್ಮ ಪೂರ್ತಿ ಮಾರ್ಕ್ಸ್ ಜಮಾ ಮಾಡಿಕೊಳ್ಳಿ. ವರ್ಣನೆ ಮಾಡೋದರಿಂದ ಮಾರ್ಕ್ಸ್ ಕಡಿಮೆ ಆಗುವುದು. ಸುವಾಕ್ಯ: ಬಿಂದು ರೂಪದಲ್ಲಿ ಸ್ಥಿತರಾಗಿದ್ದಾಗ ಸಮಸ್ಯೆಗಳಿಗೆ ಸೆಕೆಂಡ್ನಲ್ಲಿ ಬಿಂದು ಹಾಕಲು ಸಾಧ್ಯವಾಗುವುದು. ಇಂದಿನ ಮುರಳಿಯ ಪ್ರಶ್ನೋತ್ತರ: ನೀವು ಮಕ್ಕಳಿಗೆ ಈಗ ಯಾವ ಚಿಂತೆ ಇದೆ? ನಾವು ವಿನಾಶಕ್ಕೆ ಮೊದಲೇ ಸಂಪನ್ನರಾಗಬೇಕಾಗಿದೆ. ಯಾವ ಮಕ್ಕಳು ಜ್ಞಾನ ಮತ್ತು ಯೋಗದಲ್ಲಿ ಶಕ್ತಿಶಾಲಿಗಳಾಗುತ್ತಾ ಹೋಗುತ್ತಾರೆಯೋ ಅವರಿಗೆ ಮನುಷ್ಯರನ್ನು ದೇವತೆಗಳನ್ನಾಗಿ ಮಾಡುವ ಹವ್ಯಾಸವಾಗ್ತಾ ಹೋಗ್ತದೆ. ಅವರು ಸರ್ವೀಸ್ ಇಲ್ಲದೆ ಇರಲು ಸಾಧ್ಯವೇ ಇಲ್ಲ. ಜಿನ್ನ ತರಹ ಓಡುತ್ತಿರ್ತಾರೆ. ಸರ್ವೀಸಿನ ಜೊತೆ ಜೊತೆಗೆ ಸ್ವಯಂವನ್ನು ಸಂಪನ್ನ ಮಾಡಿಕೊಳ್ಳುವ ಚಿಂತೆ ಇರುವುದು. ಒಳ್ಳೆಯದು. ಓಂ ಶಾಂತಿ.